ನಮಸ್ಕಾರ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸ್ಟೇಷನ್ ಗಾಣಗಾಪುರದ ದಿವಂಗತ ಅಶೋಕ್ ವೆಂಕಯ್ಯ ಗುತ್ತೇದಾರವರ 15ನೇ ಪುಣ್ಯಾರಾಧನೆ ನಿಮಿತ್ತವಾಗಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಇದನ್ನು ಮಹಾಂತ ಶಿವಾಚಾರ್ಯರು ಚಿಣಮಗೇರ ಶ್ರೀಗಳು ಉದ್ಘಾಟಿಸಿದರು. ಅವರೊಂದಿಗೆ ಆಳಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ಸುಭಾಷ್ ಆರ್ ಗುತ್ತೇದಾರರು ಕೂಡ ಪಾಲ್ಗೊಂಡಿದ್ದರು. ಇದರ ಸದುಪಯೋಗವನ್ನು ಅವರ ಅಭಿಮಾನಿ ಬಳಗವನ್ನು ಉಪಯೋಗಿಸಿಕೊಂಡಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ.
फोटो कॉपी आणली, फोटो कॉपी.
ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು ಮತ್ತು ಅನುಗ್ರಹ ಹಾಸ್ಪಿಟಲ್, I care hospital ವತಿಯಿಂದ ಕ್ಯಾಂಪ್ ಮಾಡ್ತಾ ಇರುವಂಥದ್ದು. ಬಹುಶಃ ಹೋದ ವರ್ಷನೂ ಕೂಡ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಒಂದು 50 ಜನರಿಗೆ, 50 ಜನರಿಗಿಂತ ಹೆಚ್ಚು ಜನರಿಗೆ, ಬಡವರಿಗೆ ಕಣ್ಣಿನ ಆಪರೇಷನ್ ಮಾಡಿಸಿರುವಂಥದ್ದು, ಲೆನ್ಸ್ ಅನ್ನು ಹಾಕಿರುವಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಸಂತೋಷ. ಈ ವರ್ಷನೂ ಕೂಡ ಬಹುಶಃ ಇವತ್ತಿನ ದಿನವೇ 40 ಪೇಷಂಟ್ಗಳನ್ನ ಕರ್ಕೊಂಡೋಗಿ ಬಹುಶಃ ಉಚಿತವಾಗಿರುವಂತಹ ನೇತ್ರ ತಪಾಸಣೆಯನ್ನು ಮಾಡುವ ಮೂಲಕ, ಅದಕ್ಕೆ ಬೇಕಾಗಿರುವಂತಹ ಶಸ್ತ್ರಚಿಕಿತ್ಸೆಯನ್ನು ನೀಡುವ ಮೂಲಕ ಬಹುಶಃ ಈ ಸ್ಮರಣೋತ್ಸವ ಆಚರಣೆ ಮಾಡ್ತಾ ಇರುವಂಥದ್ದು ನಮ್ಮ ನಾಡಿನ ಜನರೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿಯನ್ನು ಹೇಳ್ತಾ, ಸದಾಕಾಲ ಗುತ್ತೇದಾರ ಮನೆತನ ಉತ್ತರೋತ್ತರವಾಗಿರುವಂತಹ ಸಮಾಜಮುಖಿಯಾಗಿರುವಂತಹ ಸೇವೆ ಮಾಡ್ತಾ ಹೋಗ್ಲಿ. ಭಗವಂತ ದಯಾಕನ ಗುರು ಮಂಗಲ ಮಹಾಂತೇಶ ಅವರೆಲ್ಲರಿಗೂ ಕೂಡ ಆಯುರ.